ನಮಸ್ತೆ. ಇವತ್ತು ನಮ್ಮ ಶಾಲೆಯಿಂದ ಶೈಕ್ಷಣಿಕ ಪ್ರವಾಸಕ್ಕೆ ಅಂತ ನಾವು ಮತ್ತು ನಮ್ಮ ಮಕ್ಕಳು ಹೊರಟಿದ್ದೀವಿ. ಅದಕ್ಕೂ ಮೊದಲೇ School Trip ಅಂದಮೇಲೆ ಒಂದಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತಲ್ವ? ಸೊ ಅಧಿಕಾರಿಗಳಿಂದ, ಪೇರೆಂಟ್ಸ್ನಿಂದ ಎಲ್ಲ ರೀತಿಯ ಪರ್ಮಿಷನ್ಸ್ನ ತಗೊಂಡಿದ್ವಿ. ಸೊ ಟ್ರಿಪ್ ಅಂದಮೇಲೆ ಒಂದು ಜೋಶ್ ಇದ್ದೇ ಇರುತ್ತಲ್ವ? ಮಕ್ಕಳಂತೂ ಟ್ರಿಪ್ ಹೋಗ್ತಾ ಇದ್ದೀವಿ ಅಂತ ತುಂಬಾ ಉತ್ಸುಕರಾಗಿದ್ದರು. ಅವ್ರಿಗೆ ಬಾಯ್, ಹ್ಯಾಪಿ ಜರ್ನಿ ಅಂತ ವಿಶ್ ಮಾಡೋಕ್ಕೆ ಪೇರೆಂಟ್ಸ್ ಕೂಡ ವೆಯ್ಟ್ ಮಾಡ್ತಾಯಿದ್ರು. ಸೊ ಫೈನಲಿ ಬಸ್ ಬಂತು. ಪೂಜೆ ಎಲ್ಲ ಮುಗಿಸಿ ದೇವರೇ ಕಾಪಾಡಪ್ಪ ಅಂತ ಬಸ್ ಹತ್ತಿ ಪೇರೆಂಟ್ಸ್ಗೆಲ್ಲರಿಗೂ ಬಾಯ್ ಮಾಡಿ ನಮ್ಮ ಜರ್ನಿನ ಈಗ ಶುರು ಮಾಡಿದ್ವಿ. ಮಕ್ಕಳೆಲ್ಲ ತುಂಬಾ ಖುಷಿಯಾಗಿದ್ರು ಟ್ರಿಪ್ ಹೋಗ್ತಾ ಇದ್ದೀವಿ ಅಂತ. ಸೊ ಎಲ್ಲರಿಗೂ ಅವರವರ ಪ್ಲೇಸ್ನ ಸೆಟ್ ಮಾಡಿ ಲಗೇಜ್ ಇಟ್ಟು, ನೈಟ್ ಟ್ರಾವೆಲ್ ಆಗಿದ್ರಿಂದ ಸ್ವಲ್ಪ ಕರ್ಟನ್ ಎಳೆದು ಕ್ಯಾಪ್ ಹಾಕ್ಕೊಂಡು ಬೆಚ್ಚಗಿದ್ವಿ.
ಇಲ್ಲ ಇಲ್ಲ, ಫೋಟೋ. ನಮ್ಮ ಮಕ್ಕಳು ನೋಡ್ಕೊತಾ ಇದ್ದೀನಿ. ತೇಜಸ್, ಎಸ್, ಓಕೆ.
ಮೊದಲನೇ ದಿನ ಆಗಿದ್ರಿಂದ ಮಕ್ಕಳು ತುಂಬಾ ಖುಷಿಯಾಗಿದ್ದರು. ನಾವು ಬೇಡ ಅಂದರೂ ಅವ್ರು ಕೇಳಬೇಕಲ್ಲ. ಹಾಡು ಹಾಕ್ಸಿ ಮಿಸ್, ಮಿಸ್ ಹಾಡು ಹಾಕ್ಸಿ ಮಿಸ್ ಅಂತ ಹೇಳಿ ಅವ್ರಿಗಿಷ್ಟವಾದ ಹಾಡನ್ನು ಪ್ಲೇ ಮಾಡಿಸಿ ಅವ್ರ ಇಷ್ಟದ ಕುಣಿತವನ್ನು ಶುರು ಮಾಡಿದ್ರು.
ನಮ್ಮ ವಿಡಿಯೋಗ್ರಾಫರ್ ಇವರು.
ಕೊನೆಗೆ ಸಾಕು ಅನ್ನುವಷ್ಟು ಕುಣಿದು ಕುಪ್ಪಳಿಸಿ ಖುಷಿಯಾಗಿ ಹಾಗೇ ನಿದ್ದೆಗೆ ಜಾರಿದ್ರು.